ಅಂಥ ಸ್ವಾಮಿ ವಿವೇಕಾನಂದರು ವಾಸವಾಗಿದ್ದಂತಹ ಕೋಣೆ ಅದು. ಇನ್ನೊಂದು ಘಟನೆ ಬರುತ್ತೆ. ಒಂದು ಮಧ್ಯರಾತ್ರಿ ಸ್ವಾಮಿ ವಿವೇಕಾನಂದರಿಗೆ ನಿದ್ದೆಯೇ ಬರಲ್ಲ. ಅವರಿಗೆ ತುಂಬ ಸಂಕಟ, ತಳಮಳ ಆಗ್ತಾ ಇದೆ. ಆಗ ಸ್ವಾಮಿ ವಿಜ್ಞಾನಾನಂದಜಿಯವರು ಬಂದು ಕೇಳ್ತಾರೆ, ಯಾಕೆ ನೀವು ಅಷ್ಟು ಒದ್ದಾಡ್ತಾ ಇದ್ದೀರಾ ಅಂತ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನು ಇಲ್ಲಿ ಕುಳಿತಿದ್ದೇನಲ್ಲ, ನನಗೇನು ಅನ್ನಿಸ್ತಾ ಇದೆ ಅಂದರೆ, ವಿಶ್ವದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಬಹಳಷ್ಟು ಜನ, ಲಕ್ಷಾಂತರ ಜನ ಏನೋ ಕಷ್ಟಪಡ್ತಾ ಇದ್ದಾರೆ, ಏನೋ ತೊಂದರೆ ಪಡ್ತಾ ಇದ್ದಾರೆ, ಅವರ ಆ ತೊಂದರೆ ನೋವು ನನಗೆ ತಟ್ತಾ ಇದೆ ಅಂತ ಸ್ವಾಮೀಜಿಯವರು ಒದ್ದಾಡ್ತಾ ಇದ್ದಾರೆ. ಅದು ಮಧ್ಯರಾತ್ರಿ ಸುಮಾರು ಎರಡು ಎರಡೂವರೆ ಗಂಟೆಯ ಸಮಯ. ಮರುದಿನ ನ್ಯೂಸ್ ಪೇಪರ್ ಮೂಲಕ ಗೊತ್ತಾಗುತ್ತೆ, ಅಮೇರಿಕಾ ಹತ್ತಿರ ಫಿಜಿ ದ್ವೀಪದಲ್ಲಿ ಭೂಕಂಪ ಆಗಿ ಸಾವಿರಾರು ಜನ ಪ್ರಾಣ ಬಿಟ್ಟಿರ್ತಾರೆ. ಸ್ವಾಮಿ ವಿವೇಕಾನಂದರಿಗೆ ಅವರ ನೋವು ತಟ್ಟಿರುತ್ತೆ. ಹೀಗೆ ಸ್ವಾಮೀಜಿಯವರು ಇಡೀ ವಿಶ್ವದ ಜೊತೆ ತಾವು ಒಂದು ಎಂಬ ಆ ಭಾವದಲ್ಲಿ, ವಿಶ್ವಾತ್ಮ ಭಾವ ಅಂತ ಹೇಳ್ತಾರೆ, ಆ ಭಾವದಲ್ಲಿ ಇದ್ದವರು ಸ್ವಾಮಿ ವಿವೇಕಾನಂದರ ಕೋಣೆ. ಸ್ವಾಮಿ ವಿವೇಕಾನಂದರ ಕೋಣೆಯಿಂದ ಕೆಳಗಡೆ ಬಂದರೆ ಈ ಕಡೆ ಎದುರುಗಡೆಯಲ್ಲಿ ಗಂಗೆಯ ದಡದ ಮೇಲೆ ಮೂರು ದೇವಸ್ಥಾನಗಳು ಇವೆ. ಅದರಲ್ಲಿ ಮೊದಲನೆಯದು ಸ್ವಾಮಿ ಬ್ರಹ್ಮಾನಂದಜಿಯವರ ಸಮಾಧಿಯನ್ನು ಮಾಡಿದಂತಹ ದೇವಸ್ಥಾನ. ಸ್ವಾಮಿ ಬ್ರಹ್ಮಾನಂದರು ಶ್ರೀರಾಮಕೃಷ್ಣರ ಮಾನಸ ಪುತ್ರರು, ರಾಮಕೃಷ್ಣ ಮಹಾಸಂಘದ ಪ್ರಥಮ ಸಂಘ ಗುರುಗಳು. ಆದ್ದರಿಂದ ಅವರ ಅಂತ್ಯಕ್ರಿಯೆ ಆದಮೇಲೆ ಆ ಸ್ಥಾನದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದು ಯಾವ ರೀತಿ ಇದೆ ಅಂದರೆ, ಮುಂದೆ ರಾಮಕೃಷ್ಣ ಮಹಾಸಂಘದ ದೊಡ್ಡ ಶ್ರೀರಾಮಕೃಷ್ಣನ ದೇವಸ್ಥಾನ ಕಟ್ಟಿಸಿದ್ರಲ್ಲ, ಅದು ಮಧ್ಯದಲ್ಲಿ ಬರುತ್ತೆ. ಆ ದೇವಸ್ಥಾನ ಯಾವ ರೀತಿ ಇದೆಯೋ, ಅದರ ಗೋಪುರ, ಅದರ ಶಿಲ್ಪಕಲೆ ಯಾವ ರೀತಿ ಇದೆಯೋ ಅದರದ್ದೇ ಶಾರ್ಟ್ ಕಟ್ ಅನ್ನೋ ರೀತಿಯಲ್ಲಿ, ಸಂಕ್ಷೇಪ ರೂಪ ಅನ್ನುವ ರೂಪ ರೀತಿಯಲ್ಲಿ ಈ ಈ ದೇವಸ್ಥಾನದ ಗೋಪುರ, ಕೆತ್ತನೆ ಇವನ್ನೆಲ್ಲ ಮಾಡಿದ್ದಾರೆ. ಸ್ವಾಮಿ ಬ್ರಹ್ಮಾನಂದರ ಸಮಾಧಿ ಮಂದಿರ. ಅದರ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಶ್ರೀಮಾತೆಯವರ ಸಮಾಧಿ ಮಂದಿರ ಇದೆ. ಶ್ರೀಮಾತೆಯವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಾಣ ಬಿಡ್ತಾರಲ್ಲ, ಅವರು ಪ್ರಾಣ ಬಿಟ್ಟದ್ದು ಗಂಗೆಯ ಆಚೆ ದಡದಲ್ಲಿ ಬರುವ ಉದ್ಬೋಧನ ಅನ್ನುವ ಸ್ಥಳದಲ್ಲಿ.
ಉದ್ಬೋಧನದಿಂದ ಅವರನ್ನು ಅವರ ಮಠಕ್ಕೆ ಕರೆದುಕೊಂಡು ಬರ್ತಾರೆ. ಬೇಲೂರು ಮಠದಲ್ಲಿ ಗಂಗೆಯ ದಡದ ಮೇಲೆ ಒಂದು ಸ್ಥಳದಲ್ಲಿ ಅವರ ಅಂತ್ಯಕ್ರಿಯೆಯನ್ನೆಲ್ಲ ಮಾಡ್ತಾರೆ.